ಮೋದಿ ತಲೆದಂಡ fix, RSS big hint. Amit Shah ರಾಜಕೀಯ ನಿವೃತ್ತಿಯ ಸುಳಿವು. ರಾಷ್ಟ್ರ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ. ಬಿಜೆಪಿಯಲ್ಲಿ ಪ್ರಧಾನಿ ಮೋದಿ ತಲೆದಂಡಕ್ಕೆ ಕೊನೆಗೂ ಮುಹೂರ್ತ ಫಿಕ್ಸ್ ಆಯ್ತಾ? ಮೋದಿ ಅವರನ್ನ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸುವುದಕ್ಕೆ ಕಾಲ ಸನ್ನಿಹಿತವಾಗಿಯೇ ಹೋಯ್ತಾ? ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ರಾಜಕೀಯ ನಿವೃತ್ತಿಯ ಮಾತುಗಳನ್ನಾಡ್ತಿರೋದೇಕೆ? ರಾಜಕೀಯ ನಿವೃತ್ತಿಯ ನಂತರ ಮೋದಿ ಮತ್ತು ಅಮಿತ್ ಶಾ ಏನ್ ಮಾಡ್ತಾರೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
मग ते असं म्हणाले, 75 वर्ष का आपने किया, लेकिन मैं इसका अर्थ जानता हूँ। 75 वर्ष की शाल जब ओढ़ी जाती है तो उसका अर्थ यह होता है कि अब आपकी आयु हो गई, अब जरा बाजू हमको करने।
RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಆಡಿರೋ ಈ ಒಂದೇ ಒಂದು ಮಾತು ಇದೀಗ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿಯಲ್ಲಿ ಬೆಂಕಿ ಬಿರುಗಾಳಿಯನ್ನ ಎಬ್ಬಿಸಿದೆ. ಇವರ ಈ ಒಂದೇ ಒಂದು ಮಾತು ರಾಷ್ಟ್ರ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಇದೇ ಸೆಪ್ಟೆಂಬರ್ನಲ್ಲಿ ಅತಿದೊಡ್ಡ ರಾಜಕೀಯ ಕ್ರಾಂತಿ ನಡೆದು ಹೋಗುತ್ತಾ ಅನ್ನೋ ಊಹಾಪೋಹಗಳಿಗೆ ರೆಕ್ಕೆ ಪುಕ್ಕವನ್ನ ತಂದಿಟ್ಟಿದೆ. ಹೌದು ವೀಕ್ಷಕರೇ, ಬ್ರಿಕ್ಸ್ ಶೃಂಗಸಭೆಯಲ್ಲಿ ಭಾಗವಹಿಸಿದ್ದು ಸೇರಿದಂತೆ 5 ದೇಶಗಳ ಪ್ರವಾಸವನ್ನ ಮುಗಿಸಿ ಪ್ರಧಾನಿ ನರೇಂದ್ರ ಮೋದಿ ಸ್ವದೇಶಕ್ಕೆ ವಾಪಸ್ಸಾಗಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿಯ ಮಾತೃ ಸಂಘಟನೆ ಅಂತೇಳಿ ಗುರುತಿಸಿಕೊಂಡಿರುವ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ನೀಡಿದ ಈ ಹೇಳಿಕೆ ಇದೀಗ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿದೆ. ಅಷ್ಟಕ್ಕೂ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದಾದ್ರೂ ಏನ್ ಗೊತ್ತಾ? ನೀವೇ ನೋಡಿ.
मग ते असं म्हणाले, 75 वर्ष का आपने किया, लेकिन मैं इसका अर्थ जानता हूँ। 75 वर्ष की शाल जब ओढ़ी जाती है तो उसका अर्थ यह होता है कि अब आपकी आयु हो गई, अब जरा बाजू हमको करने।
ಮೋಹನ್ ಭಾಗವತ್ ಅವರ ಹೇಳಿಕೆಯನ್ನ ಕಂಡು ಕಾಂಗ್ರೆಸ್ ನಾಯಕರು ಅಲರ್ಟ್ ಆಗಿದ್ದಾರೆ. ಮೋಹನ್ ಭಾಗವತ್ ಅವರು ಯಾರನ್ನ ಟಾರ್ಗೆಟ್ ಮಾಡಲು ಇಂಥ ಹೇಳಿಕೆ ಕೊಟ್ರು ಅಂತೇಳಿ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡಿದ್ದಾರೆ. ಅದ್ಯಾಕೋ ಏನೋ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮಯ ಸರಿಯಿಲ್ಲ ಅಂತೇಳಿ ಕಾಂಗ್ರೆಸ್ ಮುಖಂಡ ಜೈರಾಮ್ ರಮೇಶ್ ಲೇವಡಿ ಮಾಡಿದ್ದಾರೆ. 75 ವರ್ಷ ವಯಸ್ಸಾದವರು ಇತರರಿಗೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ RSS ಮುಖ್ಯಸ್ಥ ಮೋಹನ್ ಭಾಗವತ್ ಹೇಳಿದ್ದಾರೆ. ಮೋಹನ್ ಭಾಗವತ್ ಅವರು ಇಂಥ ಹೇಳಿಕೆ ಕೊಟ್ಟಿದ್ದಕ್ಕೂ, ವಿದೇಶದಿಂದ ಮೋದಿ ಭಾರತಕ್ಕೆ ವಾಪಸ್ಸಾಗಿದ್ದಕ್ಕೂ, ಮೋಹನ್ ಭಾಗವತ್ ಅವರು ಇಂಥ ಹೇಳಿಕೆ ಕೊಟ್ಟಿದ್ದಕ್ಕೂ ಒಂದಕ್ಕೊಂದು ಸಿಂಕ್ ಆಗುತ್ತಿದೆ. ಜೊತೆಗೆ ರಾಜಕೀಯ ವಲಯದಲ್ಲಿ ಬಹುದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಪರೋಕ್ಷವಾಗಿ ಪ್ರಧಾನಿ ಮೋದಿಗೆ RSS ಸಂದೇಶವನ್ನ ರವಾನಿಸಿದೆ ಅಂತೇಳಿ ಕಾಂಗ್ರೆಸ್ ವ್ಯಾಖ್ಯಾನಿಸುತ್ತಿದೆ. 75 ವರ್ಷದ ನಂತರ ಬಿಜೆಪಿಯಲ್ಲಿಲ್ಲ ಉನ್ನತ ಹುದ್ದೆ. ಈ ಅಲಿಖಿತ ನಿಯಮ ಮೋದಿಗೂ ಅಪ್ಲೈ. ಹೌದು ವೀಕ್ಷಕರೇ, 75 ವರ್ಷ ದಾಟಿದ ಯಾರಿಗೂ ಬಿಜೆಪಿಯಲ್ಲಿ ಉನ್ನತ ಹುದ್ದೆ ಕೊಡಲ್ಲ. ಇದನ್ನ ಕಳೆದ 11 ವರ್ಷಗಳಿಂದ ಪಾಲಿಸಿಕೊಂಡು ಬರಲಾಗ್ತಿದೆ. ಇದು ಲಿಖಿತ ನಿಯಮ ಅಲ್ಲದಿದ್ರೂ 2014ರಲ್ಲಿ ಮೋದಿ ಮೊದಲ ಸಲ ಪ್ರಧಾನಿಯಾದ್ಮೇಲೆ ಇಂಥ ಒಂದು ರೂಲ್ ಅನ್ನ ಜಾರಿಗೆ ತರಲಾಯಿತು. ಆ ರೂಲ್ ಇಟ್ಕೊಂಡೇ ಪಕ್ಷಕ್ಕಾಗಿ ಹಲವು ದಶಕಗಳ ಕಾಲ ಮಣ್ಣು ಹೊತ್ತಿದ್ದ ಹಿರಿಯ ಮುಖಂಡ LK ಅಡ್ವಾಣಿಯವರನ್ನ ಸೈಡ್ಲೈನ್ ಮಾಡಲಾಯಿತು. ಅದೇ ರೀತಿ ಮುರಳಿ ಮನೋಹರ್ ಜೋಶಿ, ಜಶ್ವಂತ್ ಸಿಂಗ್ ಇತ್ಯಾದಿ ನಾಯಕರನ್ನ ರಾಜಕೀಯ ನಿವೃತ್ತಿ ತೆಗೆದುಕೊಳ್ಳೋ ರೀತಿ ಮಾಡಲಾಗಿತ್ತು. ಜೊತೆಗೆ ಬರೀ ಮಾರ್ಗದರ್ಶಕ ಮಂಡಳಿಯ ಸದಸ್ಯರನ್ನಾಗಿ ಅವರನ್ನ ನೇಮಕ ಮಾಡಲಾಗಿತ್ತು. ಇದೀಗ ಮೋದಿ ಟರ್ನ್ ಬಂದಿದೆ. ಇದೇ ಸೆಪ್ಟೆಂಬರ್ 17ಕ್ಕೆ ಮೋದಿ ಅವರಿಗೆ 75 ವರ್ಷ ತುಂಬಿ 76ನೇ ವಸಂತಕ್ಕೆ ಕಾಲಿಡಲಿದ್ದಾರೆ. ಹೀಗಾಗಿ ಮೋದಿ ಅವರು ಕೂಡ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸುತ್ತಾರಾ?
LK ಅಡ್ವಾಣಿಯವರಂತೆ ಪ್ರಧಾನಿ ಹುದ್ದೆಯನ್ನ ತ್ಯಾಗ ಮಾಡಿ ತೆರೆಮರೆಗೆ ಸರಿಯುತ್ತಾರಾ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಮೋಹನ್ ಭಾಗವತ್ ಅವರ ಹೇಳಿಕೆ ಯಾರನ್ನ ಟಾರ್ಗೆಟ್ ಮಾಡಿ ಕೊಟ್ಟಿರೋದು ಅನ್ನೋದು ವಿಪಕ್ಷಗಳ ನಾಯಕರ ಪ್ರಶ್ನೆ. ಅಷ್ಟಕ್ಕೂ ಮೋಹನ್ ಭಾಗವತ್ ಹೇಳಿದ್ದೇನೋ? RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಯಾವ ಸಂದರ್ಭದಲ್ಲಿ ಇಂಥ ಹೇಳಿಕೆ ಕೊಟ್ರು, ಅದ್ಯಾಕಾಗಿ ಹೇಳಿಕೆ ಕೊಟ್ರು, ಅಷ್ಟಕ್ಕೂ ಅವರು ಖಾಸಗಿ ಕಾರ್ಯಕ್ರಮದಲ್ಲಿ ಹೇಳಿದ್ದಾದ್ರೂ ಏನ್ ಗೊತ್ತಾ? ಆ ಕುರಿತ ಫುಲ್ ವಿಡಿಯೋವನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
त्यांचे शब्द आहेत और म्हणून उच्चारतो. मैं जब मर जाऊंगा तभी पहले लोग पत्थर मार के देखेंगे कि सचमुच मर गया. मग ते असं म्हणाले, 75 वर्ष का आपने किया, लेकिन मैं इसका अर्थ जानता हूँ. 75 वर्ष की शाल जब ओढ़ी जाती है तो उसका अर्थ ये होता है कि अब आपकी आयु हो गई, अब जरा बाजू हमको करने. म्हणजे त्यांच्या गौरवाकरता, गौरवाचा भाव मनात घेऊन सगळं होतं, त्याच्यात तो गौरव आपल्याला चिकटू नये ह्याची ते स्वतःच काळजी घ्यायची. आणि असा विनोदाचा सुरा चालवून तो चिकटणारा गौरव सगळा सोडून बाहेर होता.
ಕೇಳಿದ್ರಲ್ವಾ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಹೇಳಿದ್ದನ್ನ. ಪುಸ್ತಕ ಬಿಡುಗಡೆ ಸಮಾರಂಭವೊಂದರಲ್ಲಿ ಮಾತನಾಡುತ್ತಿದ್ದ ಮೋಹನ್ ಭಾಗವತ್, ಮರಾಠಿ ಮನೆತನದ ಮೊದಲ ಪೇಶ್ವೆಯಾಗಿದ್ದ ಮೋರೋಪಂತ್ ಪಿಂಗಳೆಯವರು ನಿಮಗೆ 75 ವರ್ಷಕ್ಕೆ ಶಾಲು ಹೊದಿಸಿ ಸನ್ಮಾನಿಸಿದ್ರೆ ನಿಮಗೆ ವಯಸ್ಸಾಗಿದೆ ಎನ್ನುವುದರ ಅರ್ಥ, ನೀವು ಪಕ್ಕಕ್ಕೆ ಸರಿದು ಇನ್ನೊಬ್ಬರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಬಿಜೆಪಿಯಲ್ಲಿನ ಆಂತರಿಕ ವ್ಯವಸ್ಥೆಯ ಬಗ್ಗೆ ಮೋಹನ್ ಭಾಗವತ್ ಅವರು ಪರೋಕ್ಷವಾಗಿ ಮಾತನಾಡಿದ್ದಾರೆ ಅಂತೇಳಿ ವಿಪಕ್ಷಗಳು ವ್ಯಾಖ್ಯಾನಿಸುತ್ತಿವೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, RSS ಮುಖ್ಯಸ್ಥ ಈ ಹೇಳಿಕೆಯನ್ನ ಕೊಟ್ಟಿದ್ದು ಮೋದಿ ಅವರಿಗಾಗಿನ ಇಲ್ಲ ತಮ್ಮ ವೈಯಕ್ತಿಕವಾಗಿನ ಅನ್ನೋ ಗೊಂದಲ ಏರ್ಪಟ್ಟಿದೆ. ಯಾಕಂದ್ರೆ ಮೋದಿ ಅವರಿಗೆ ಇದೇ ಸೆಪ್ಟೆಂಬರ್ 17ಕ್ಕೆ 75 ವರ್ಷ ತುಂಬಿದ್ರೆ, ಇದೇ ಸೆಪ್ಟೆಂಬರ್ 11ಕ್ಕೆ ಮೋಹನ್ ಭಾಗವತ್ ಅವರಿಗೂ 75 ವರ್ಷ ತುಂಬುತ್ತಿದೆ. ಹೀಗಾಗಿ ಈ ಇಬ್ಬರು ನಾಯಕರು ತಮ್ಮ ಪ್ರಮುಖ ಹುದ್ದೆಗಳಿಂದ ನಿವೃತ್ತಿ ತಗೊಂತಾರ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. RSS ನಲ್ಲಿ ಅಂತಹ ಪದ್ಧತಿ ಇಲ್ಲದಿದ್ರೂ ಬಿಜೆಪಿಯಲ್ಲಿ ಕಳೆದ 11 ವರ್ಷಗಳಿಂದ ಇಂತಹ ಒಂದು ಪದ್ಧತಿ ನಡೆದುಕೊಂಡು ಬಂದಿದೆ. ನಿಮ್ಗೆ ಗೊತ್ತಿರಲಿ, ನಮ್ಮ ಕರ್ನಾಟಕದಲ್ಲೂ BSY ಅವರಿಗೆ 75 ವರ್ಷ ದಾಟಿದೆ ಅನ್ನೋ ಒಂದೇ ರೀಸನ್ ಇಟ್ಕೊಂಡು ಅವರನ್ನ ಸಿಎಂ ಕುರ್ಚಿಯಿಂದ ಕೆಳಗಿಳಿಸಲಾಗಿತ್ತು. ಅದೇ ರೀತಿ KS ಈಶ್ವರಪ್ಪನವರಿಗೂ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸುವಂತೆ ಮಾಡಿದ್ರು ಮೋದಿ. ಹಾಗಿದ್ಮೇಲೆ ಈಗ ಮೋದಿ ಅವರಿಗೆ 75 ವರ್ಷ ವಯಸ್ಸಾದ್ಮೇಲೆ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸಬೇಕಲ್ವಾ, ತಮ್ಮ ಪ್ರಧಾನಿ ಹುದ್ದೆಯನ್ನ ಬೇರೊಬ್ಬರಿಗೆ ಬಿಟ್ಟು ಕೊಡಬೇಕಲ್ವಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಮೋಹನ್ ಭಾಗವತ್ ಅವರ ಹೇಳಿಕೆಯ ಹಿನ್ನೆಲೆಯಲ್ಲಿ ಶಿವಸೇನಾ ಸಂಸದ ಸಂಜಯ್ ರಾವತ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮೋಹನ್ ಭಾಗವತ್ ಅವರು 75ರಲ್ಲಿ ನಿವೃತ್ತಿಯಾದ್ರೆ ಈ ನಿಯಮವು ಪ್ರಧಾನಿ ಮೋದಿ ಅವರಿಗೂ ಅನ್ವಯವಾಗಬೇಕು, ಅವರಿಗೂ ಸದ್ಯದಲ್ಲೇ 75 ವರ್ಷ ತುಂಬಲಿದೆ ಅಂತೇಳಿ ಆಗ್ರಹಿಸಿದ್ದಾರೆ. ಬಿಜೆಪಿಯ 75 ವರ್ಷದ ನಿವೃತ್ತಿ ಸೂತ್ರವನ್ನ ಮೋದಿಗೂ ಅನ್ವಯಿಸಬೇಕು ಅಂತೇಳಿ ಸಂಜಯ್ ರಾವತ್ ಒತ್ತಿ ಒತ್ತಿ ಹೇಳಿದ್ದಾರೆ. ಇದು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿದೆ. ಇನ್ನ ಇದೇ ವೇಳೆ ಗುಜರಾತ್ಗೆ ಭೇಟಿ ನೀಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಮ್ಮ 2 ದಶಕಗಳ ರಾಜಕೀಯ ಜೀವನ ಸಾಕೆಂದು ನಿವೃತ್ತಿಯ ಬಳಿಕ ವೇದಗಳು, ಉಪನಿಷತ್ತುಗಳ ಅಧ್ಯಯನ ಮತ್ತು ನೈಸರ್ಗಿಕ ಕೃಷಿಯತ್ತ ಗಮನ ಹರಿಸೋದಾಗಿ ಹೇಳಿದ್ದಾರೆ. ಇದು ಅಮಿತ್ ಶಾ ಅವರ ವೈಯಕ್ತಿಕ ಅಭಿಪ್ರಾಯವೋ ಅಥವಾ ಬಿಜೆಪಿಯಲ್ಲಿ ಬದಲಾವಣೆಯ ಸಂಕೇತವೋ ಅನ್ನೋ ಅನುಮಾನಗಳು ಹುಟ್ಟುಕೊಂಡಿವೆ. ಹಾಗಾದ್ರೆ ಮೋದಿ ನಿವೃತ್ತಿ ಆಗ್ತಾರೆ ಅನ್ನೋದು ಗೊತ್ತಿದ್ದೇ ಅಮಿತ್ ಶಾ ಇಂಥ ಹೇಳಿಕೆ ಕೊಟ್ರ?
ಮೋದಿ ಅಧಿಕಾರದಲ್ಲಿ ಇಲ್ಲದ ಸರ್ಕಾರದಲ್ಲಿ ಅಮಿತ್ ಶಾ ಇದ್ದು ಇಲ್ಲದಂತಾಗುತ್ತಾ? ಒಂದೊಮ್ಮೆ ಮೋದಿ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಘೋಷಿಸಿದ್ರೆ ಹೊಸ ಪ್ರಧಾನಿಯಾಗಿ ಯಾರನ್ನ ನೇಮಿಸಬೇಕು ಅನ್ನೋ ಚರ್ಚೆಗಳು ಬಿಜೆಪಿಯಲ್ಲಿ ನಡೆಯುತ್ತಿವೆ. RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರ ಹೇಳಿಕೆಯು RSS ಮತ್ತು ಬಿಜೆಪಿಯ ಭವಿಷ್ಯದ ನಾಯಕತ್ವದ ಕುರಿತು ತೀವ್ರ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಈ ಹೇಳಿಕೆಯು ಕೇವಲ ಸಂಘದ ಒಳಗಿನ ವಿಷಯವೋ ಅಥವಾ ರಾಷ್ಟ್ರೀಯ ರಾಜಕಾರಣದ ಮೇಲೆ ಪರಿಣಾಮ ಬೀರಬಹುದೇ ಎಂಬುದನ್ನ ಕಾಲವೇ ತೀರ್ಮಾನಿಸಲಿದೆ. ಆದ್ರೆ ಈ ಹೇಳಿಕೆಯಿಂದ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆ ಆರಂಭವಾಗಿರೋದಂತೂ ಸುಳ್ಳಲ್ಲ.
मग ते असं म्हणाले, 75 वर्ष का आपने किया, लेकिन मैं इसका अर्थ जानता हूँ. 75 वर्ष की शाल जब ओढ़ी जाती है तो उसका अर्थ यह होता है कि अब आपकी आयु हो गई, अब जरा बाजू हमको करने।
ಹಾಗಾದ್ರೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಅವರು ಮೋದಿ ನಿಂಗೆ ವಯಸ್ಸಾಯ್ತು ಅನ್ನೋದನ್ನ ಪರೋಕ್ಷವಾಗಿ ನೆನಪಿಸಿದ್ರ? RSS ಮತ್ತು ಕೇಂದ್ರ ಬಿಜೆಪಿ ನಡುವೆ ನಡೆಯುತ್ತಿರೋ ಮುಸುಕಿನ ಗುದ್ದಾಟಕ್ಕೆ ಇದು ವೇದಿಕೆಯಾಯ್ತಾ? ಅಂದ್ರೆ RSS ಅನ್ನ ಕಂಟ್ರೋಲ್ ಮಾಡಲು ಬಿಜೆಪಿ, ಬಿಜೆಪಿಯನ್ನ ಕಂಟ್ರೋಲ್ ಮಾಡಲು RSS ಯತ್ನಿಸುತ್ತಿರೋದು ನಿಜವಾ? ಮೋದಿ ಜನಪ್ರಿಯತೆಯ ಉತ್ತುಂಗದಲ್ಲಿರಬೇಕಾದ್ರೇನೆ ತಮ್ಮ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರಾ, ಇಲ್ಲ ಕುರ್ಚಿ ಬಿಟ್ಟು ಕೊಡಲ್ಲ ಅಂತೇಳಿ ಅಂಟಿಕೊಂಡು ಕೂರ್ತಾರಾ? 75 ವರ್ಷ ಕಂಪ್ಲೀಟ್ ಆದ್ರೂ ಮೋದಿ ಕುರ್ಚಿ ಬಿಟ್ಟು ಕೊಟ್ಟಿಲ್ಲ ಅಂದ್ರೆ ಮಾಜಿ ಸಿಎಂ BS Yediyurappa, ಮಾಜಿ ಸಚಿವ KS Eshwarappa ಮತ್ತು ಕೇಂದ್ರದ ಉಪ ಪ್ರಧಾನಿ LK ಅಡ್ವಾಣಿಯವರಿಗೆ ಮೋಸ ಮಾಡಿದಂತಾಗಲ್ವಾ? ಅವರಿಗೆ ನೆಪ ಹೇಳಿ ರಾಜಕೀಯ ನಿವೃತ್ತಿ ಘೋಷಿಸುವಂತೆ ಮಾಡಿದ್ದು ಮೋಸ ಅನ್ನೋ ಸಂದೇಶ ರವಾನೆಯಾಗಲ್ವಾ? ಇದರಿಂದ ಜನರಲ್ಲಿ ಪ್ರಧಾನಿ ಮೋದಿಯವರ ಬಗ್ಗೆ ಕೆಟ್ಟ ಭಾವನೆ ಮೂಡೋದಿಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.